ಎಲ್ಲರಿಗೂ ನಮಸ್ಕಾರ, MS ಪ್ರಾಪರ್ಟಿಗೆ ಸ್ವಾಗತ. ದಯವಿಟ್ಟು MS property ತುಮಕೂರನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಬೇಗ ವಿಡಿಯೋಗಳು ತಲುಪ್ತಾ ಇರುತ್ತೆ. ಬನ್ನಿ, ಈಗ 1 ಎಕರೆ 2 ಗುಂಟ ಇರುವಂತಹ ಜಾಗ ನೋಡೋಣ. ಇದ್ರ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ತಿಳಿಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ದಯವಿಟ್ಟು ಅರ್ಧ ಅರ್ಧ ನೋಡಿ ಕಮೆಂಟ್ ಹಾಕೋಕ್ಕೆ ಹೋಗಬೇಡಿ ಮತ್ತು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಪೂರ್ತಿ ವಿಡಿಯೋ ನೋಡಿ, ಇನ್ಫಾರ್ಮೇಷನ್ ಏನಾದರೂ ಬೇಕಿತ್ತು ಅಂದರೆ ಕಾಲ್ ಮಾಡಿ. ಇದು ಜಾಗ 1 ಎಕರೆ 2 ಗುಂಟೆ ಇರುವಂಥದ್ದು. ಟಾರ್ ರೋಡ್ಗೆ ಹೊಂದ್ಕೊಂಡಿರುವಂತಹ ಜಾಗ. ಟಾರ್ ರೋಡಿಂದ ಎರಡು ಕಡೆನೂ ಬರುತ್ತೆ, ಹತ್ತು ಕಡೆ ಇತ್ತು ಕಡೆ ಎರಡು ಕಡೆನೂ ಬರುತ್ತೆ. 1 ಎಕರೆ 2 ಗುಂಟೆ ಇರುವಂಥ ಜಾಗ. ತುಮಕೂರಿಂದ 30 ಕಿಲೋಮೀಟ್ರ್ ಆಗುತ್ತೆ. ಹೊಸ ನರಸಾಪುರ ಇಂಡಸ್ಟ್ರಿ ಏರಿಯಾದಿಂದ 5 ಕಿಲೋಮೀಟ್ರ್ ಆಗುತ್ತೆ. NH 4ರಿಂದ 3.5 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ 12 ಕಿಲೋಮೀಟ್ರ್ ಆಗುತ್ತೆ. ಇದು ಸಂಪೂರ್ಣ ಯಾವುದೇ ರೋಡ್ ಗೀಡು ಸಮಸ್ಯೆ ಇರುವಂಥದ್ದು ಏನಿಲ್ಲ. ಯಾಕಂದರೆ ಟಾರ್ ರೋಡ್ಗೆ ಇರೋದ್ರಿಂದ ಯಾವುದೇ ರೋಡಿನ ಸಮಸ್ಯೆ ಬರೋಲ್ಲ. ದಯವಿಟ್ಟು ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಮೋರ್ ಇನ್ಫಾರ್ಮೇಷನ್ಗಾಗಿ MS properties Tumakuru contact ಮಾಡಿ. ಇದ್ರ ಬೆಲೆ ಹೇಳ್ಬೇಕು ಅಂದರೆ ಟೋಟಲಾಗಿ ಬಂದ್ಬಿಟ್ಟು 56 ಲಕ್ಷ ಹೇಳ್ತಾರೆ. ಯಾರಾದ್ರು ಇಂಟ್ರೆಸ್ಟ್ ಇರೋ ಸಂಪರ್ಕ ಮಾಡಿ. Thank you so much.